ಮಿತ್ರರೇ, ಇವತ್ತಿನ Bigg Boss news room ಆಗಿ ಬಿಟ್ಟಿದೆ. ಇವತ್ತು 3 ಟಾಸ್ಕ್ಗಳು ಆಗಿವೆ. ಶಿಶಿರ್ ಮಾತನಾಡಿ ಐಶ್ವರ್ಯಗೆ 3 ಹಾಗಲಕಾಯಿ ತಿನ್ನಲು ಟಾಸ್ಕ್ ಕೊಟ್ಟಿದ್ದಾನೆ. ಹಾಗಲಕಾಯಿ ತಿನ್ನಲಿಕ್ಕೆ ಆಗಿಲ್ಲ. ಗೌತಮಿಗೆ ಮೆಣಸಿನಕಾಯಿ ತಿನ್ನಲು ಟಾಸ್ಕ್ ಕೊಟ್ಟಿದ್ದಾರೆ. ಕಣ್ಣೀರು ಬಂತು, ಪಾಪ ಕೆಮ್ಮಿದ್ದಾಳೆ, ಭವ್ಯ ಸಂಭಾಳಿಸಿದ್ದಾಳೆ. ಉಗ್ರ ಮಂಜಣ್ಣ ರಜತನಿಗೆ ತಲೆ ಬೋಳಿಸುವ ಸವಾಲು ಹಾಕಿದ. ಆಗ ರಜತ್ ಎಸ್ ಅಂತಂದ. ಉಗ್ರ ಮಂಜಣ್ಣ ಆತನ ತಲೆ ಮೇಲಿನ ಕೂದಲುಗಳನ್ನು ತೆಗೆಯಲು ಮುಂದಾದ. ಹೀಗೆ ಆಗುತ್ತಾ ತ್ರಿವಿಕ್ರಮ್ ಮತ್ತು ಚೈತ್ರಾ ಕುಂದಾಪುರ ಕಡೆ ಜಗಳವೂ ಸ್ಟಾರ್ಟ್ ಆಗುತ್ತೆ. ತ್ರಿವಿಕ್ರಮ್ ಚೈತ್ರಾ ಕುಂದಾಪುರ ಬೇಕೂಪ ಎಂದಿದ್ದಕ್ಕೆ ವಾಗ್ದಾಳಿ ತ್ರಿವಿಕ್ರಮ್ ಮಾಡುತ್ತಾನೆ. ಸವಾಲ್ ಟಾಸ್ಕ್ನಲ್ಲಿ ರಜತ್ ತಲೆ ಮೇಲೆ ಕೂದಲು ತೆಗೆಯೋದನ್ನು ನೋಡಿ ಹನುಮಂತ ಮತ್ತು ಧನರಾಜ್ ಬಾಯಿ ಮೇಲೆ ಬಟ್ಟಿಟ್ಕೊಳ್ಳುವಂಥ ಸಂದರ್ಭ ಬರುತ್ತದೆ. ಆದರೆ ಐಶ್ವರ್ಯ 3 ಹಾಗಲಕಾಯಿ ತಿನ್ನೋಕ್ಕಾಗೋದಿಲ್ಲ. ಗೌತಮಿ ಕಣ್ಣಲ್ಲಿ ಇವತ್ತು ನೀರು ಬರುವಂತಾಯಿತು. ಭವ್ಯ ಆಕೆಗೆ ಸಂಭಾಳಿಸುತ್ತಾಳೆ. ಗೌತಮಿಯ ಕಣ್ಣಿನಲ್ಲಿ ನೀರು ಬಂದು ಸಮಸ್ಯೆ ಮಾಡಿಕೊಳ್ತಾಳೆ. Thank you for watching my video. ಇದು ಇವತ್ತಿನ ಪ್ರೋಮೋ ವಿಡಿಯೋ. ಇವತ್ತು ಚೈತ್ರಾ ಕುಂದಾಪುರ ವಂಚನೆ ಕೇಸ್ನಲ್ಲಿ ಕೋರ್ಟಿಗೆ ಹಾಜರಾಗಿ ರಿಕಾಲ್ ಪಡೆದುಕೊಂಡು ಜನವರಿ 2025ರವರೆಗೆ ಕಾಲ್ ತೆಗೆದುಕೊಂಡು ಬಂದಿದ್ದಾರೆ. ಈ ವಿಷಯ ಕೂಡ ಅತಿ ಮಹತ್ವದ್ದು. ಆದರೆ ಚೈತ್ರಾ ಕುಂದಾಪುರ ಇವತ್ತು ಬಿಗ್ ಬಾಸ್ ಮನೆಗೆ ಹೋಗ್ತಾರಾ ಕಾದು ನೋಡಬೇಕಾಗಿದೆ.